ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರಿಗೆ ಈ ನಿಮ್ಮ ವಿನಯ್ ಕುಮಾರ್ ಮಾಡುವ ನಮಸ್ಕಾರಗಳು. ನಾನು ಇವತ್ತು 60 ವರ್ಷ ತುಂಬಿದ ನಂತರ ರೈತರಿಗೆ ಪ್ರತಿ ತಿಂಗಳು 3,000 ರೂಪಾಯಿ ಸಿಗುವಂಥ ಯೋಜನೆಯನ್ನು ಕೇಂದ್ರ ಸರ್ಕಾರ 2019ರಲ್ಲಿ ಜಾರಿಗೆ ತಂದಿದೆ. ಆದರೆ ಎಷ್ಟೋ ರೈತರಿಗೆ ಈ ಒಂದು ವಿಚಾರ ಇದುವರೆಗೂ ಸರಿಯಾಗಿ ತಿಳಿದಿಲ್ಲ. ಹಾಗಾಗಿ ಅದನ್ನು ತಿಳಿಸುವಂಥ ಪ್ರಯತ್ನಕ್ಕಾಗಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಯಾರಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀವಿ, ಅವರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಪ್ರತಿಯೊಂದು ಮಾಹಿತಿನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಾನಿವತ್ತು ಹೇಳಲಿಕ್ಕೆ ಹೊರಟಿರುವಂಥದ್ದು ಪ್ರಧಾನಮಂತ್ರಿ ಕಿಸಾನ್ ಮಾನ್ ಧನ್ ಯೋಜನೆ ಅಂತ ಹೇಳಿ. ಈ ಒಂದು ಯೋಜನೆ ಕೇಂದ್ರ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಒಂದು ಯೋಜನೆ. ಅಂದರೆ ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರ. ಈಗೇನು ರೈತರಿಗೆ ಪ್ರತಿ ವರ್ಷಕ್ಕೆ ಒಮ್ಮೆ 6,000 ರೂಪಾಯಿಯನ್ನು 3 ಕಂತುಗಳಾಗಿ ಕೇಂದ್ರ ಸರ್ಕಾರ ಹಾಕ್ತಾ ಇದೆ. ಅದೇ ರೀತಿ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಒಂದು ಯೋಜನೆ 2019ರ ಸೆಪ್ಟೆಂಬರ್ 12ರಂದು ಈ ಒಂದು ಯೋಜನೆಗೆ ಚಾಲನೆಯನ್ನು ಕೊಡಲಾಯಿತು. ಆದರೆ ಎಷ್ಟೋ ರೈತರಿಗೆ ಈ ಒಂದು ಯೋಜನೆ ಬಗ್ಗೆ ಸರಿಯಾದ ಮಾಹಿತಿನೇ ಇಲ್ಲ. ಆ ಒಂದು ಉದ್ದೇಶಕ್ಕಾಗಿ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಈ ಒಂದು ಯೋಜನೆ ಯಾವ ರೀತಿ ಇರುತ್ತೆ ಅಂದರೆ, ಈಗ ಗೌರ್ಮೆಂಟ್ ಕೆಲಸ ಮಾಡೋರು ಅಥವಾ ಒಂದು ಗೌರ್ಮೆಂಟ್ ಕೆಲಸ ಮಾಡೋವಂಥವ್ರಿಗೆ ರಿಟೈರ್ಡ್ ಆದಮೇಲೆ, ಅಂದರೆ 60 ವರ್ಷ ಆದಮೇಲೆ ಅವ್ರು ರಿಟೈರ್ಡ್ ಆಗುತ್ತೆ, ಅವರಿಗೆ ಇಂತಿಷ್ಟು ಅಂತೇಳಿ ಪ್ರತಿ ತಿಂಗಳು ಪೆನ್ಷನ್ ಅಂತ ಕೊಡುತ್ತೆ. ಆದರೆ ರೈತರಿಗೆ ಆ ರೀತಿ ಯಾವ ಒಂದು ಯೋಜನೆ ಕೂಡ ಇಲ್ಲ, ಯಾವ ಒಂದು ಅವಕಾಶವೂ ಕೂಡ ಇರಲಿಲ್ಲ. ಆ ಉದ್ದೇಶಕ್ಕಾಗಿ ಕೇಂದ್ರ ಸರ್ಕಾರ ಇದನ್ನು ಮನದಲ್ಲಿಟ್ಕೊಂಡು ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ. ಇದರಲ್ಲಿ 60 ವರ್ಷ ತುಂಬಿದ ನಂತರ ರೈತರಿಗೆ ಪ್ರತಿ ತಿಂಗಳು ಪೆನ್ಷನ್ ರೀತಿ 3,000 ರೂಪಾಯಿ, ಪ್ರತಿ ತಿಂಗಳು 3,000 ರೂಪಾಯಿ ಕೊಡುವಂತಹ ಯೋಜನೆ. ಈ ಒಂದು ಯೋಜನೆಗೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಏನೆಲ್ಲ ಒಂದು ಅರ್ಹತೆ ಇರಬೇಕು, ಪ್ರತಿಯೊಂದು ಮಾಹಿತಿಯನ್ನು ನಾನೀಗ ತಿಳಿಸ್ತಾ ಹೋಗ್ತೀನಿ. ಈ ಒಂದು ಯೋಜನೆ ಆಗಲೇ ಹೇಳ್ದಂಗೆ 2019 ಸೆಪ್ಟೆಂಬರ್ ತಿಂಗಳಲ್ಲಿ ಜಾರಿಯಾಯಿತು. ಈಗ 2025ಕ್ಕೆ ಇದು ಆಲ್ರೆಡಿ 5 ವರ್ಷಗಳನ್ನು ಪೂರೈಸ್ಕೊಂಡಿದೆ. ಅಂದರೆ 5 ವರ್ಷ ಈ ಒಂದು ಯೋಜನೆ ಜಾರಿಯಾಗಿ 5 ವರ್ಷ ಕಂಪ್ಲೀಟ್ ಆಗಿದೆ. ಇದು ಯಾವುದೇ ರೀತಿ ಅಪ್ಲಿಕೇಶನ್ ಹಾಕೋದಕ್ಕೆ ಡೇಟ್ ಅಂತ, ಲಾಸ್ಟ್ ಡೇಟ್ ಅಂತ ಯಾವುದೂ ಇಲ್ಲ. ಯಾವಾಗ ಬೇಕಾದ್ರೂ ಅರ್ಜಿಯನ್ನು ಸಲ್ಲಿಸ್ಬೋದು. ಈಗಾಗಲೇ ಈ ಒಂದು ಯೋಜನೆಗೆ ಇಡೀ ಭಾರತಾದ್ಯಂತ ರೈತರು ಎಷ್ಟು ಜನ ನೋಂದಾಯಿಸ್ಕೊಂಡಿದ್ದಾರೆ ಅಂದರೆ 23,38,000 ಜನ ರೈತರು ಆಲ್ರೆಡಿ ಈ ಒಂದು ಯೋಜನೆಗೆ ಅಪ್ಲೈ ಮಾಡಿ ಅದರ ಒಂದು ಯೋಜನೆಯನ್ನು ಸದುಪಯೋಗಪಡಿಸ್ಕೊಳ್ಳೋದಕ್ಕೆ ರೆಡಿಯಾಗಿದ್ದಾರೆ. ಅಂದರೆ ಆಲ್ರೆಡಿ 23 ಲಕ್ಷ ಚಿಲ್ಲರೆ ಜನ ಈ ಒಂದು ಯೋಜನೆಯಲ್ಲಿ ಇದ್ದಾರೆ.
ಇನ್ನು ಈ ಒಂದು ಯೋಜನೆ ಮೊದಲನೇ ಸ್ಥಾನ ಯಾವ ರಾಜ್ಯದಲ್ಲಿದೆ ಅಂತಂದರೆ ಬಿಹಾರ್ ರಾಜ್ಯ. ಅಂದರೆ ಬಿಹಾರ್ ರಾಜ್ಯ ಈ ಒಂದು ಯೋಜನೆಯ ಮೊದಲನೇ ಸ್ಥಾನದಲ್ಲಿದೆ. ಇಲ್ಲಿ 3.4 ಲಕ್ಷ ಅಂದರೆ 3,40,000 ಜನ ರೈತರು ಈ ಒಂದು ಯೋಜನೆಗೆ ರಿಜಿಸ್ಟರ್ನ ಮಾಡಿಕೊಂಡಿದ್ದಾರೆ. ಇನ್ನು ಎರಡನೇ ಸ್ಥಾನಕ್ಕೆ ಬಂದರೆ ಜಾರ್ಖಂಡ್. ಜಾರ್ಖಂಡ್ ಈ ಒಂದು ರಾಜ್ಯದಲ್ಲಿ, ಜಾರ್ಖಂಡ್ ರಾಜ್ಯದಲ್ಲಿ 2.5 ಲಕ್ಷ ಜನ ಈ ಒಂದು ಯೋಜನೆಗೆ ರಿಜಿಸ್ಟ್ರನ್ನು ಮಾಡಿಕೊಂಡು ಈ ಯೋಜನೆ ಸದುಪಯೋಗವನ್ನು ಪಡಿಸ್ಕೊಳ್ಳೋದಕ್ಕೆ ರೆಡಿಯಾಗಿದ್ದಾರೆ. ಇನ್ನು ಪ್ರಮುಖ ಅಂಶಗಳು ಅಂತಂದರೆ ರೈತರು ಪಿಂಚಣಿ ರೂಪದಲ್ಲಿ ಅಂದರೆ 60 ವರ್ಷ ತುಂಬಿದ ನಂತರ ಪ್ರತಿ ತಿಂಗಳು 3,000 ರೂಪಾಯಿ ಈ ಒಂದು ಯೋಜನೆಯ ಮುಖಾಂತರ ಕೊಡಲಾಗುತ್ತದೆ. ಇನ್ನು ಅಕಸ್ಮಾತ್ ಅವ್ರೇನಾದ್ರು ಇನ್ ಕೇಸ್ ಏನಾದ್ರು ಡೆತ್ ಏನಾರು ಆದರೆ ಅವರ ಒಂದು ವೈಫ್ ಏನಿರ್ತಾರೆ, ಹೆಂಡತಿ, ಅವರಿಗೆ ಪ್ರತಿ ತಿಂಗಳು 50% ಅಂದರೆ 1,500 ರೂಪಾಯಿ ಅಮೌಂಟನ್ನು ಈ ಒಂದು ಯೋಜನೆ ಮುಖಾಂತರ ಅವರಿಗೆ ಪಿಂಚಣಿ ರೂಪದಲ್ಲಿ ಪ್ರತಿ ತಿಂಗಳು ಕೊಡ್ತಾರೆ. ಇನ್ನು ಈ ಒಂದು ಯೋಜನೆಗೆ ಅರ್ಹತೆ ಏನಿರಬೇಕು ಅಂತಂದರೆ, ಈ ಒಂದು ಯೋಜನೆಗೆ ಅರ್ಹತೆ ಇರೋದು 18 ವರ್ಷದಿಂದ 40 ವರ್ಷದ ಒಳಗಿರ್ತಕ್ಕಂಥ ಸಣ್ಣ ಮತ್ತು ಅತಿ ಸಣ್ಣ ರೈತರಾಗಿರಬೇಕು. ಅವರು ಮಾತ್ರ ಈ ಒಂದು ಯೋಜನೆಗೆ ಅರ್ಹತೆಯನ್ನು ಹೊಂದಿರ್ತಾರೆ. ಇವರು ಏನಪ್ಪ ಅಂದರೆ 2 ಎಕರೆ ಅಥವಾ 5 ಎಕರೆಗಿಂತ 5 ಎಕರೆ ಒಳಗಿರ್ತಕ್ಕಂಥ ರೈತರು ಆಗಿರಬೇಕು. ಇನ್ನು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂತಂದರೆ ಏನು ಒಂದು ಇರಬಾರ್ದು, ಒಂದು ಅಂದರೆ ಯಾವುದರ ಲಾಭ ಇವರು ಪಡೆದಿರಬಾರ್ದು ಅಂತಂದರೆ ಇವರಿಗೆ ಯಾವುದೇ ಒಂದು ಪ್ರೈವೇಟ್ ಕಂಪ್ನೀಲಿ ಕೆಲಸ ಇರಬಾರ್ದು, ಅಂದರೆ ಬರೀ ಕೃಷಿಯನ್ನೇ ಅವಲಂಬಿಸಿರಬೇಕು. ಇವರಿಗೆ EPFO ಇರಬಾರ್ದು, ESI ಇರಬಾರ್ದು, NPS ಅಲ್ಲಿ ರಿಜಿಸ್ಟರ್ ಆಗಿರಬಾರ್ದು, PMSYM ಅಂತ ಒಂದು ಯೋಜನೆ ಇದೆ, ಈ ಒಂದು ಯೋಜನೆಯಲ್ಲೂ ಕೂಡ ಇವರು ರಿಜಿಸ್ಟರ್ ಆಗಿರಬಾರ್ದು. ಮತ್ತು ಇತರೆ ಯಾವುದೇ ಪಿಂಚಣಿ ಪಡೆಯುವಂತಹ ಒಂದು ಯೋಜನೆಯಲ್ಲಿ ಇವರು ಭಾಗಿದಾರ ಆಗಿರಬಾರ್ದು. ಅಥವಾ ಸೋಷಿಯಲ್ ಸೆಕ್ಯೂರಿಟಿ, ಕೆಲವೊಂದು ಸೆಕ್ಯೂರಿಟಿ ಇರ್ತದೆ ಸೋಷಿಯಲಲ್ಲಿ, ಸಮಾಜದಲ್ಲಿ, ಆ ಒಂದು ಸೆಕ್ಯೂರಿಟಿಯ ಒಂದು ಲಾಭದ ಪಾಲುದಾರರ ಆಗಿರಬಾರ್ದು. ಆ ಒಂದು ಈ ಅರ್ಹತೆಯನ್ನು ಹೊಂದಿರತಕ್ಕಂಥವ್ರು ಯಾರು ಬೇಕಾದರೂ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸ್ಬೋದು. ಇನ್ನು ಇವರು ಯಾವ ಜಮೀನನ್ನು ಅವ್ರ ಹೆಸರಲ್ಲಿ ಹೊಂದಿರಬೇಕು ಅಂದರೆ ಇದು ಮುಖ್ಯವಾಗಿ ಜಮೀನು ಅವ್ರ ಹೆಸರಲ್ಲೇ ಇರಬೇಕು, ಮತ್ತು ಸಂಸ್ಥೆಗಳ ಹೆಸರಲ್ಲಿ ಜಮೀನು ಇರಬಾರ್ದು, ಅವ್ರ ಹೆಸರಲ್ಲಿ ಮಾತ್ರ ಇರಬೇಕು. ಕೆಲವು ಸಂಸ್ಥೆಗಳು ಒಂದು ಜಮೀನನ್ನು ಹೊಂದಿರ್ತವೆ, ಜಮೀನು ಮಾಡಿಕೊಟ್ಟಿರ್ತಾರೆ ಸಂಸ್ಥೆ ಮುಖಾಂತರ. ಸಂಸ್ಥೆ ಮುಖಾಂತರ ಯಾವುದೇ ರೀತಿ ಜಮೀನು ಇರಬಾರ್ದು, ಬಟ್ ಅವರೇ ಹೆಸರಲ್ಲೇ ಜಮೀನು ಇರಬೇಕಾಗತ್ತೆ.
ಇವರ ಒಂದು ಈ ಒಂದು ಯೋಜನೆ ಯಾವ ರೀತಿ ಇರುತ್ತೆ ಅಂದರೆ, 18 ವರ್ಷದಿಂದ 40 ವರ್ಷದ ಒಳಗಿರ್ತಕ್ಕಂಥವ್ರು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಬಟ್ ಈ ಒಂದು ಯೋಜನೆಗೆ 18 ವರ್ಷದಿಂದ 60 ವರ್ಷದವರೆಗೆ ಇವರು ಒಂದು ಪ್ರೀಮಿಯಮನ್ನು ಕಟ್ಟಬೇಕಾಗತ್ತೆ. ಅಂದರೆ ಇಂತಿಷ್ಟು ಹಣ ಅಂತ ಪ್ರತಿ ತಿಂಗಳು ಕಟ್ಟಬೇಕಾಗುತ್ತೆ. ಪ್ರತಿ ತಿಂಗಳು 55 ರೂಪಾಯಿನ 60 ವರ್ಷ ಅವ್ರಿಗೆ ಆಗೋವರೆಗೂ ಕಟ್ಟಬೇಕಾಗತ್ತೆ. ಇನ್ನು ಈ ಒಂದು ಯೋಜನೆಗೆ 55 ರೂಪಾಯಿಂದ 200 ರೂಪಾಯಿವರೆಗೂ ಪ್ರತಿ ತಿಂಗಳು ಕಟ್ಟೋದಕ್ಕೆ ಅವಕಾಶ ಇದೆ. ಅಂದರೆ ಅವರ ವಯಸ್ಸಿನ ಆಧಾರದ ಮೇಲೆ ಅಮೌಂಟ್ ಅನ್ನೋದು ವ್ಯತ್ಯಾಸ ಆಗುತ್ತೆ. ಅಕಸ್ಮಾತ್ ಅವ್ರೇನಾದ್ರು 29 ವರ್ಷ ಏಜ್ ಇದೆ ಅಂತ ಅಂದ್ಕೊಳ್ಳೋಣ. 29 ಅವ್ರಿಗೇನಾದ್ರು ಏಜ್ ಆಗಿದ್ದರೆ ಅವರು ಪ್ರತಿ ತಿಂಗಳು 100 ರೂಪಾಯಿಯನ್ನು ಕಟ್ಕೊಂಡು ಹೋಗ್ಬೇಕಾಗುತ್ತೆ. ಈ ಒಂದು ಯೋಜನೆಗೆ ಇವರು ಎಷ್ಟು ದಿನದವರೆಗೂ ಅಮೌಂಟ್ ಕಟ್ಟಬೇಕಾಗುತ್ತೆ ಅಂತಂದರೆ 60 ವರ್ಷ, ಅಂದರೆ ಅವರು 60 ವರ್ಷ ಆಗ್ತಾರಲ್ಲ ಅಲ್ಲಿವರೆಗೂ ಈ ಒಂದು ಅಮೌಂಟನ್ನು ಕಟ್ಟಬೇಕಾಗತ್ತೆ. ಇನ್ ಕೇಸ್ ಅಕಸ್ಮಾತ್ ಮಿಡಲಲ್ಲಿ ಏನಾದ್ರು ಅವ್ರದ್ದು ಡೆತ್ ಆಯಿತು ಅಂತಂದರೆ ಅವರ ಪತ್ನಿ ಅದನ್ನು ಕಂಟಿನ್ಯೂ ಮಾಡಿಕೊಂಡು ಕಟ್ಕೊಂಡು ಹೋಗ್ಬೋದು. ಅಥವಾ ಇನ್ ಕೇಸ್ ಅದು ಬೇಡ, ನನಗೆ ಬೇಡ, ಅಮೌಂಟ್ ಏನು ಕಟ್ಟಿದ್ದಾರೆ ಅದು ವಾಪಸ್ ಬರಬೇಕು ಅಂತಂದರೆ ಅವರ ಡೆತ್ ಸರ್ಟಿಫಿಕೇಟು ಸಮೇತ ಏನಾದ್ರು ಸಬ್ಮಿಟ್ ಮಾಡಿದ್ರೆ ಬ್ಯಾಂಕಲ್ಲಿ ಏನು ಅಮೌಂಟ್ ಇಟ್ಟಿರ್ತಾರೆ ಅದೇ ರೀತಿ ಅದು ದುಡ್ಡನ್ನು ವಾಪಸ್ಸು ಅವರ ಒಂದು ನಾಮಿನಿಗೆ ಕೊಡ್ತಾರೆ. ಇನ್ನು ಈ ಒಂದು ಯೋಜನೆಯನ್ನು LIC ಒಂದು ಸಂಸ್ಥೆ ನಿರ್ವಹಿಸುತ್ತೆ. ಹಾಗಾಗಿ ಪ್ರತಿಯೊಂದು ಕೂಡ ಇನ್ಸೂರೆನ್ಸ್ ಲೆಕ್ಕದಲ್ಲೇ ಈ ಒಂದು ಯೋಜನೆ ಮೂವ್ ಆಗುತ್ತೆ. ಇನ್ನು ಈ ಒಂದು ಯೋಜನೆಗೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅಂತಂದರೆ, ನಿಮ್ಮ ಹತ್ತಿರದ CSI ಕೇಂದ್ರಕ್ಕೆ ಹೋಗಿ ಈ ಒಂದು ಯೋಜನೆಯಲ್ಲಿ ಪಾಲುದಾರರಾಗ್ಬೋದು. ಅಂದರೆ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. 50 ರೂಪಾಯಿ ಅಥವಾ 100 ರೂಪಾಯಿ ಏನಾದ್ರು ತಗೋತಾರೆ, ಅದರ ಮುಖಾಂತರ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನೂ ಬಹಳ ಮುಖ್ಯವಾಗಿ ಕೆಲವರು ರೈತರು PM Kisan ಯೋಜನೆಗೆ 6,000 ರೂಪಾಯಿ ಏನು ಬರುತ್ತೆ ಆ ಒಂದು ಯೋಜನೆಯಿಂದ ಬರುವಂಥ ದುಡ್ಡನ್ನೇ ಈ ಒಂದು ಯೋಜನೆಗೆ ಟರ್ನ್ ಮಾಡ್ಬೋದು. ಅಂದರೆ ಆಟೋಮೆಟಿಕ್ಕಾಗಿ ಅಲ್ಲಿ ಬಂದಂಥ ಹಣವನ್ನು ಈ ಒಂದು ಯೋಜನೆಗೂ ಕೂಡ ಡೈವರ್ಟ್ ಮಾಡೋದಕ್ಕೆ ಅವಕಾಶ ಇರತಕ್ಕಂಥದ್ದು. ಇನ್ನು ಅಕಸ್ಮಾತ್ ಏನಾದರೂ ಅವರು ನಾವು ವರ್ಷಕ್ಕೊಂದ್ಸರಿ ಕಟ್ತೀವಿ ಅಥವಾ 6 ತಿಂಗಳಿಗೆ ಒಂದ್ಸರಿ ಕಟ್ತೀವಿ ಅಥವಾ ತಿಂಗಳಿಗೆ ಒಂದ್ಸರಿನೇ ಕಟ್ತೀವಿ, ಪ್ರತಿ ತಿಂಗಳು 55 ರೂಪಾಯಿ ಕಟ್ಟೋಕ್ಕಾಗಲ್ಲ, ಒಂದೇ ಸತಿ ಕಟ್ತೀವಿ ಅಥವಾ ಒಂದು 6 ತಿಂಗಳಿಗೆ ಒಂದ್ಸರಿ ಕಟ್ತೀವಿ, ಈ ಥರ ಏನಾದ್ರು ಇದ್ದರೆ ಅವರು ವಾರ್ಷಿಕವಾಗಿ, ಅರ್ಧ ವಾರ್ಷಿಕವಾಗಿ, ಮಾಸಿಕವಾಗಿ ಅಂತ ಹೇಳ್ಬಿಟ್ಟು ಪ್ಲ್ಯಾನನ್ನು ಚೂಸ್ ಮಾಡ್ಕೋಬೋದು. ಇನ್ನೂ ಒಂದು ಆಪ್ಷನ್ ಇದೆ, ಇವರ ಬ್ಯಾಂಕ್ ಅಕೌಂಟು ಕೊಡೋದ್ರಿಂದ ಡೈರೆಕ್ಟಾಗಿ ಇವರ ಬ್ಯಾಂಕ್ ಅಕೌಂಟಿಂದ ಆಟೋಮೆಟಿಕ್ಕಾಗಿ ಪ್ರತಿ ತಿಂಗಳು ಅವರೇನು ವಯಸ್ಸಿಗೆ ನಿಗದಿಪಡಿಸಿರ್ತಾರೆ ಅಮೌಂಟು, ಅದು ಡೆಬಿಟ್ ಆಟೋಮೆಟಿಕ್ಕಾಗಿ ಡೆಬಿಟ್ ಆಗುತ್ತೆ. ಅಂದರೆ ಇದರಿಂದ ಕಟ್ಟಾಗಿ ಆ ಅಕೌಂಟಿಗೆ ಹೋಗುತ್ತೆ.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ಈ ವಿಡಿಯೋವನ್ನು ಎಲ್ಲ ಕಡೆ ಶೇರ್ ಮಾಡಿ. ಹಾಗೂ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ತಿದ್ದರೆ, ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿದ್ರೆ ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡ್ತಿದ್ರು ಫಾಲೋ ಮಾಡಿ, ಅಥವಾ ಯೂಟ್ಯೂಬಲ್ಲಿ ಏನಾದರೂ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾವು ಮತ್ತಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಇದರಿಂದ ಸಹಾಯ ಆಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನಿಮಗೇನಾದ್ರು ಡೌಟ್ ಇದ್ದರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಕೊಡ್ತೀನಿ.